ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yeah, the India win the Asia Cup. ಹೇಳ ನಿಮಗೆ ಇಂಡಿಯಾದವ್ರು ಗೆಲ್ತಾರಂತ ಪ್ರಿಡಿಕ್ಷನ್ ಹೇಳಿದೆ. The prediction king ಅನ್ಕೊಳಕ್ ಹೋಗ್ಬಾರ್ದು ಕರೆ. ಹೇಳಿದ ಪ್ರಿಡಿಕ್ಷನ್ ರಿಯಲ್ ಆಗಿ ಈ ಏಷ್ಯಾ ಕಪ್ದಾಗ ನಾ ಏನು ಹೇಳಿದೆ ಅಟ್ಟು ಪ್ರಿಡಿಕ್ಷನ್ ರಿಯಲ್ ಆಗ್ಯಾವ. ಎದಕ್ಕಾರ ಆಲ್ಮೋಸ್ಟ್ ನಾ ಏಷ್ಯಾ ಇದು ಈ ಇಂಡಿಯಾ ಏಷ್ಯಾ ಕಪ್ದಾಗ ಏನು ಹೇಳಿ ಇಂಡಿಯಾದ ಗೆಲ್ತಾರೆ, ಪ್ರತಿ ಮ್ಯಾಚೆಲ್ಲ ಇಂಡಿಯಾದವ್ರು ಗೆದ್ದದಾರು. ಸೊ ಇವತ್ತು ಗೆಲ್ಲೋದು ಫುಲ್ ಬೇಕಾಗಿತ್ತು ಗುರು ನಮಗೆ. ಐತಿಹಾಸಿಕ ದಿನ ಅಂತ ಏನು ಹಾಕಿಲ್ಲ ನಾ ಪ್ರಿವ್ಯೂ ವಿಡಿಯೋದಾಗ, ಪಕ್ಕಾ ಐತಿಹಾಸಿಕ ದಿನ ಅಂತ ಹೇಳ್ಬೇಕು. ಫಸ್ಟ್ ಟೈಮ್ ಇಂಡಿಯಾ ಬೇಕಾರಿಸ್ತಾನ ಐತಿ ಏಷ್ಯಾ ಕಪ್ ಫೈನಲ್ ಒಳಗೆ ಎದ್ರ ಮುಖಾಮುಖಿ ಆಗಿದ್ದು. ಅವರೆಲ್ಲ ಅನ್ಕೊಂಡಿದ್ರು ಮತ್ತು ನಾವು ಕೊಡು ಕ್ಯಾಪ್ಟನ್ಸ್ ಕೊಡು ಸ್ಟೇಟ್ಮೆಂಟ್ ಏನು ಬಿಕಾರ್ಸ್ತಾನ್ ಕ್ಯಾಪ್ಟನ್ ನಾವು ಎದಕ್ರ ನೀವು ಎದಕ್ಕೆ ಸೆಲೋತ ಟೂರ್ನಮೆಂಟ್ ನನಗೆ ಇಲ್ಲ, ನಾವು ಫೈನಲ್ದಾಗ ಇಂಡಿಯಾ ವಿರುದ್ಧ ಆಡ್ಲಕ್ಕೆ ಕಾಯ್ಕೊಂಡು ಕೂತೀವಿ. ಈ ಪರಿ ಆಡೋದಿತ್ತಾರೆ ನೀವು ನಿಮ್ಗೆ ಗೊತ್ತೈತೆ, ನಮಗೂ ಗೊತ್ತಿತ್ತು ನಿಮ್ಗೆ ಆಡ್ಲಕ್ಕೆ ಬರಲ್ಲ ಅಂತ ಹೇಳಿ. ಹಂಗೆ ಹಿಂಗೆ ಮಾಡಿ ಆತು ಸಣ್ಣ ಸಣ್ಣ ಶ್ರೀಲಂಕಾ, ಹಾಂಗ್ಕಾಂಗ ಮತ್ತು ಓಮಾನ ಇಂಥ ಟೀಮಿನಾರು ಹೊಡೆದು ನಮ್ಮ ನಮ್ಮ ಜೋಡಿ ಕಾಂಪಿಟೇಟ್ ಮಾಡೋಕ್ಕಾಗಲ್ಲ, ಅದು ಮೊದ್ಲು ಗೊತ್ತಿತ್ತು. ಅಂದ್ರೆ ಹೆಂಗೆ ಹಿಂಗೆ ಮಾಡಿ ಬಡ್ದು ಬಂದಿರಿ ಎಲ್ಲ ಟೀಮ್ ಸಣ್ಣ ಸಣ್ಣ ಟೀಮ್ಗಳು ಮ್ಯಾಲೆ ಕೂತ್ ಬಂದಿರಿ. ನಮ್ಮ ಜೋಡಿ ಇಟ್ಕೊಳಕ್ಕೆ ಹೋಗ್ಬೇಡ ನೀವು. ನನ್ನ ಪ್ರಿವ್ಯೂ ವಿಡಿಯೋದಾಗ ಹೇಳಿದ್ದೆ, ನನ್ನ ಜೋಡಿ ನಮ್ಮ ಜೋಡಿ ಇಟ್ಕೊಳಕ್ಕೆ ಬಂದ್ರೆ ಹೊಳ್ಳಿ ಕೊಟ್ಟು ಕಳಿಸ್ತೀವಿ. ಕೊಟ್ಟು ಆಯ್ತು ಇವತ್ತು. ಏನು ಇವ್ರ ಆಟ ಏನು ಸುದ್ದಿ, ನಾನು ನೋಡ್ಲತ್ತಿದ್ದೆ ಇವ್ರ ವಿಡಿಯೋ ಮ್ಯಾಚ ಮ್ಯಾಚ್ ನೋಡೋ ಟೈಮ್ದಾಗ ಒಂದು ಸಿಕ್ಸ್ ಹೊಡೆದ ಏನು ಇವ್ರೇನು ವರ್ಲ್ಡ್ ಕಪ್ ಏನು ಏಷ್ಯಾ ಕಪ್ ತಂದು ಇವ್ರೇನು ಕಪ್ಪ ಗೆದ್ದವ್ರ ಮಾಡ್ಲತ್ತಾರ. ನಮಗೆ ಏಷ್ಯಾ ಕಪ್ ಚಾಲೂ ಆದಾಗ ಗೊತ್ತಿತ್ತು, ಏ ಏಷ್ಯಾ ಕಪ್ ಇಂಡಿಯಾದವ್ರು ಯಾವಾಗ ಗೆಲ್ತಾರ ನನಗೆ ಮೊದ್ಲೇ ಗೊತ್ತಿತ್ತು. ಏನು ಒಂದು ಸಿಕ್ಸ್ ಹೊಣ ಏನೋ ಅಶ್ರಫ್ ಏನು ಯಾವ ಇದ್ದು ನೋಡೋ ಹೊಡ್ಯಾಣ ಒಂದು ಸಿಕ್ಸ್ ಹೊಡ್ಯಾನ, ಏನು ಡ್ಯಾನ್ಸ್ ಮಾಡೋದೇನೋ ಅವ್ರು ಜೆಂಡ ಹಾರ್ಸೋದೇನೋ ಅಂಗಿ ತೋರ್ಸೋದೇನೋ. ನಾನು ನೀ ತಡ್ರು ಇನ್ನ ಮ್ಯಾಚರ ಪೂರ ಮುಗಿಲಿ, ನೀವು ಮ್ಯಾಚ್ ಮುಗಿಕತಿ ಮೊದಲೇ ಈ ಪರಿ ಮಾಡ್ರೆ ಏನ ಏನು ಕಪ್ ಕಿಪ್ಪಿದ್ರೆ ಏನು ಗತಿ ನಿಮ್ದೆಲ್ಲ ಅನ್ನೋತ ಆ ಪರಿ ಓವರ್ ಬಿಲ್ಡಪ್ ಇವ್ರು ಒಂದು ಸಿಕ್ಸ್ ಹೋಗಿದ್ಕ ಆ ಪರಿ ಏನ ಆ ನಮ್ಗೆ ಗೊತ್ತಿತ್ತು ನೀವು ಎಷ್ಟು ಬೇಕಾದ್ರೆ ಕುಣಿದಾಡ ಕುಣಿದಾಡ ಲಾಸ್ಟಿಗೆ ಕುಣಿದಾಡ ಅವಕಾಶ ಸಿಗುದು ನಮ್ಗೆ. ಎದಕ್ಕೆ ಲಾಸ್ಟಿಗೆ ಕಪ್ ಗೆಲ್ಲೋರು ನಾವೇ. ನೀವು ಸಿಕ್ಸ್ ಹೊಡೆದಿದ್ದು ಕಟ್ಟ ಖುಷಿ ಪಡ್ರಿ, ಅದಕ್ಕೆ ನೀವು ಸಿಕ್ಸ್ ಹೊಡೆದಿದ್ದು ಅದ್ರ ಸೊ ಅದ್ರ ನೋಡಿ ಖುಷಿ ಬಿಡುವ ಕಪ್ ಏನು ಗೆಲ್ಲಂಗಿಲ್ಲ ನೀವು, ಅದು ನಮ್ಗೆ ಗೊತ್ತಿತ್ತು. ಅದಕ್ಕೆ ಅಂತೆ ನಾ ಲಾಸ್ಟ್ ತನಕ ಇರಲಿ ಸೋರ್ರಿ ಮಕ್ಳು ಹೇಳ್ತ ನಿಮಗೆ ಪಕ್ಕ ಐತ್ ನಿಮ್ಗೆ ನಾ ಅನ್ಕೋತಿದ್ದೆ. ಪಕ್ಕ ಸೋತ್ರು ಇವರು ಪಕ್ಕ ಪಕ್ಕ ರೋಸ್ಟ್ ಮಾಡ್ಲಕ್ಕ ಇವತ್ತು ತಗೊಂಡ್ ಕೂತೀವಿ. ಇರ್ಲಿ ಅವ್ರು ರೋಸ್ಟ್ ಮಾಡೋದು ಒಂದ್ ಕಡೆ, ಇವತ್ತು ನಮ್ಗೆ ಇಂಡಿಯಾದವ್ರು ಕಪ್ ಗೆದ್ದಾರ ಅದು ಖುಷಿ ನಮಗೆ. ಲಾಸ್ಟಿಗೆ ಲಾಸ್ಟಿಗೆ ಹೇಳ್ಬೇಕಾರೆ ಇವತ್ತು ಮ್ಯಾಚ್ ಗೆಲ್ಲಕ್ಕೆ ಮೇನ್ ಕಾರಣ ಅಂದ್ರೆ ನಮ್ಮ ಕುಲ್ದೀಪ್ ಯಾದವ ಮತ್ತು ನಮ್ಮ ಯಾರು ಏನು ಯಾರು ತಿಲಕ್ ವರ್ಮಾ, ಇವರಿಬ್ಬರೇ ಅಂತ ನಮ್ಮ ಇಂಡಿಯಾ ಟೀಮ್ದಾಗ ಗೆಲ್ಲಕ್ಕೆ ಮೇನ್ ಕಾರಣ. ಇವತ್ತೊಂದು ಸೊ ಇವತ್ತೊಂದು ಸ್ವಲ್ಪ ವಿಡಿಯೋ ಲಾಂಗ್ ಆಕೈತಿ, ಎದಕ್ಕಾರ ಎರಡು ಹೇಳ್ಬೇಕಲ್ಲ, ಸೊ ಅದಕ್ಕೆ ಹಾಂ ಇವತ್ತು ತಿಲಕ್ ವರ್ಮಾ ಮತ್ತು ಕುಲ್ದೀಪ್ ಯಾದವ್ ಇಂಡಿಯಾ ಟೀಮ್ ಗೆಲ್ಲಕ್ಕೆ ಮೇನ್ ಕಾರಣ. ನೀವು ಇವ್ರಿಗೆ ಬಿಕಾರ್ಸಂದವ್ರಿಗೆ ಇಂಡಿಯಾ ಟೀಮ್ ರಾತ್ರಿ ಇವತ್ತು ನಿದ್ದೆ ಹತ್ತಂಗೆ ಅನ್ಸಲ್ಲ. ಎದಕ್ಕೆ ರಾತ್ರಿ ಅವ್ರು ನಿದ್ಗಣಾಗ ಸು ನಿದ್ದೆ ಅದು ನೀವು ಮಕ್ಕೊಂದಾಗ ಸುಖ ಕನಸಿನಾಗ ಸುಖ ಕುಲ್ದೀಪ್ ಯಾದವ್ ಬರಂಗೆ ಕಾಣಿಸ್ತಾರೆ. ಎದಕ್ಕಾರ ಆ ಪರಿ ಕಾಟ ಕೊಟ್ಟಾರ ಹೇಳ್ಬೇಕು. ರಾತ್ರಿ ಒಟ್ಟ ಒಟ್ಟ ಏನೋ ಏನು ನಾವ ದೊಡ್ಡವನವ್ರತೆ ನೂರ ಇಪ್ಪತ್ತಕ್ಕೆ ಒಂದು ವಿಕೆಟನ್ನ ಎರಡು ವಿಕೆಟ್ ಕೂತ್ಕೊಂಡು ಆಡ್ಲತ್ರು. ಭಾಳ ಏ ನಮ್ಮ ನೋಡಿ ನಾವು ಹೆಂಗೆ ಆಡ್ಲತ್ರು ನೋಡಿ ಫೈನಲ್ದಾಗತ್ತೆ ಭಾಳ ಇದ್ರ ಆಡ್ಲತ್ರು, ಸೊಕ್ಕಿಲಿ ಆಡ್ಲತ್ರು. ನಮ್ಮ ಬಂದ್ರು ನಮ್ಮ ಕುಲ್ದೀಪ್ ಯಾದವ್ ಬದ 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 ಮೂರು ವಿಕೆಟ್ ತೊಗೊಂಡ್ಬಿಟ್ರು ಬಂದ ಕೂಡಲೇ. ನೀವು ಅದೇನಂತಾರ ನಾವು ಬರೋವರೆಗೂ ಮಾತ್ರ ಬೇರೆಯವರು, ನಾವು ಬಂದ್ಮೇಲೆ ನಮ್ಮದೇ ಹವಾ ಅವ್ರ ಕುಲ್ದೀಪ್ ಯಾದವ್ ಬಂದ ಕೂಡಲೇ ದಬ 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 ಮೂರು ವಿಕೆಟ್ ಐತೆ, ಅಟ್ರು ಮಣ್ಣು ಮುಗಿಸಿದರ್ತ ಹೇಳ್ಬೇಕು. ಇನ್ನು ಅವು ಏರೋಪ್ಲೇನ್ ಹಾರ್ಸೋದಿದ್ಲ, ಏರೋಪ್ಲೇನ್ ಹಿಂಗೆ ಹಿಂಗೆ ಮಾಡತ್ತಿದ್ದ, ಅವ್ರಿಗೆ ಬರೋಬ್ಬರಿ ಉತ್ತರ ಕೊಟ್ರ ನಮ್ಮ ಜಸ್ಪ್ರೀತ್ ಬುಮ್ರಾ. ಏನಂದ್ರೆ ಏರೋಪ್ಲೇನ್ಗೆ ಬಾಡ್ ಮೇ ಅಂತೇಳಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಏರೋಪ್ಲೇನ್ ತಳ ಬಿದ್ದವ್ರ ಆ್ಯಕ್ಷನ್ ಮಾಡಿದ್ರು. ಏನು ಬಾಲ್ ಅದು ಒಗದಿದ್ದು ರೌಪಗ, ರೌಪ ಕೌಪ್ ಆತಂತ ಹೇಳ್ಬೇಕು ಇವತ್ತು. ಯಾವ ಪರಿ ಕಾಪ್ ಹಾಕಿದ್ರು ಇವಂಗ ರೌಪಗ. ಎಂಥ ಯಾರ್ಕರ್ ನಮ್ಮ ಬುಮ್ರಾ ಅವ್ರು ಒಗದಿದ್ದು, ನಂಬರ್ ಒನ್ ಯಾರ್ಕರ್. ಒಟ್ಟು ಇವ್ರು ಆಡಿದ್ ನೋಡ್ರೆ ನಾ ಎಲ್ಲ ಅನ್ಕೊಂಡ್, ಇವ್ರು ಹೊಡಿದ್ ನೋಡ್ರೆ ಬ್ಯಾರೆ ಟೀಮ್ ಅಂದ್ರೆ ಇದ್ರೆ ನಾ ಎಲ್ಲ ಅನ್ಕೋತಿದ್ದೆ, ಹೊಡಿದ್ ನೋಡ್ರೆ ಇವ್ರು ಯಾಕೋ ನೂರ ಅರವತ್ತು ನೂರ ಎಪ್ಪತ್ತು ಸಮ್ ನಂಗೆ ಗೊತ್ತಿತ್ತು. ಇವ್ರು ಪಾಕಿಸ್ತಾನದವ್ರು ನೂರ ಇಪ್ಪತ್ತು ಹೊಡೆದ್ರು, ಲಾಸ್ಟಿಗೆ ಇವ್ರು ಔಟ್ ಆಗೋದು ನೂರ ನಲ್ವತ್ತು ನೂರ ಐವತ್ತರೊಳಗೆ ತಂದು ಗೊತ್ತಿತ್ತು. ಅಂದ್ರೆ ಭಾಳ ತಿರ್ಗಿಸೋದಿಲ್ಲ. ಅದಕ್ಕೆ ನಾ ಟೋಟಲ್ ನೂರ ಐ ನೂರ ನಲ್ವತ್ತೈದು ರನ್ ಹೊಡಿತಾರ. ಅಂದ್ರು ಏನೈತೆ, ಸ್ಟಾರ್ಟಿಂಗ್ ಒಳಗೆ ಸ್ವಲ್ಪ ಅಂಜಿಕೆ ಕೊಟ್ಟವ್ರ ಮಾಡಿದ್ರೆ ನಮಗೆಲ್ಲ ಗೊತ್ತಿತ್ತು. ನಮ್ಮ ಇಂಡಿಯಾ ಟೀಮ್ ಯಾವ ಔಟ್ ಆದ್ರು ಲಾಸ್ಟಿಗೆ ನಮ್ಮ ಇಂಡಿಯಾ ಟೀಮ್ ಅಂತ ಗೊತ್ತಿತ್ತು. ಅದಕ್ಕೆ ನಮ್ಮ ಇಂಡಿಯಾ ಟೀಮ್ನಾಗ ಒಬ್ಬರು ಇಬ್ಬರು ಸೂಪರ್ ಸ್ಟಾರ್ಸ್ ಇಲ್ಲ, ಇದ್ದವರೆಲ್ಲ ಸೂಪರ್ ಸ್ಟಾರ್ಸ. ನೀವು ಯಾರು ನೀವು ಅಭಿಷೇಕ್ ಶರ್ಮಾ ಔಟ್ ತೆಗಿತೀರ, ಸೂರ್ಯಕುಮಾರ್ ಯಾದವ್ ಬರ್ತಾರೆ, ಸೂರ್ಯಕುಮಾರ್ ಯಾದವ್ ಔಟ್ ತೆಗಿತೀಯ, ಅಲ್ಲಿ ತಿಲಕ್ ವರ್ಮ ಬರ್ತಾರೆ, ತಿಲಕ್ ವರ್ಮನ ಔಟ್ ತೆಗಿತೀಯ, ಶಿವಮ್ ದುಬೆ ಬರ್ತಾರೆ, ಶಿವಮ್ ದುಬೆನ ಔಟ್ ತೆಗಿಯ, ಸಂಜು ಸ್ಯಾಮ್ಸನ್ ಬರ್ತಾರೆ, ಸಂಜು ಸ್ಯಾಮ್ಸನ್ ಔಟ್ ತೆಗಿಯ, ರಿಂಕು ಸಿಂಗ್ ಬರ್ತಾರೆ, ರಿಂಕು ಸಿಂಗ್ನ ಔಟ್ ತೆಗಿತೀಯ, ಮುಂದೆ ಹೋಗಿ ಅಲ್ಲಿ ಅಕ್ಷರ್ ಪಟೇಲ್ ಬರ್ತಾರೆ. ಎಷ್ಟು ಮಂದಿನ ತೆಗಿಯೋರು ನೀವು? ಇಡೀ ಟೀಮಿಗೆ ಟೀಮ್ನ ತೆಗೆದ್ರು. ಲಾಸ್ಟಿಗೆ ನಮ್ಮ ಟೀಮ್ನಾಗ ಅಲ್ಲಿ ಯಾರು ಇನ್ನು ಎಂತೆಂಥವ್ರು ಔಟ್ ತೆಗೆದ್ರು, ಇನ್ನೂ ನಮ್ಮ ಕಡೆ ಸೂಪರ್ ಸ್ಟಾರ್ಸ್ಗಳಿದಾರೆ. ನೀವು ಬುಮ್ರಾಗ್ ಬಿಡ್ತೀರ, ಕುಲ್ದೀಪ್ ಯಾದವ್ ಬಂದು ವಿಕೆಟ್ ತಗೋತಾರೆ, ಕುಲ್ದೀಪ್ ಯಾದವ್ ಬಿಡ್ತೀರ, ವರುಣ್ ಚಕ್ರವರ್ತಿ ಬಂದು ವಿಕೆಟ್ ತಗೋತಾರೆ. ಎಂಥವ್ರು ಅಂದ್ರೆ ಎಲ್ಲರಿಗೆ ಅಲ್ಲಿ ಇಡೀ ಟೀಮ್ ಟೀಮೇ ಸೂಪರ್ ಸ್ಟಾರ್ಸ್ ಐತೆ. ಅದಕ್ಕೆ ನಾನು ಪ್ರಿವ್ಯೂ ಹೇಳಿದ್ನ್ಯಾ, ಎಂಥ ಟೀಮ್ ಐತೆ ಅಂಥ ಟೀಮ್ ಐತಿ, ಪಕ್ಕ ಮಣ್ಣು ಮುಗಿಸ್ತಾರೆ ಅಂತ ಹೇಳಿದೆ. ಇದು ಪಕ್ಕ ಮಣ್ಣು ಮುಗಿಸಾತು. ಇದಕ್ಕಾರ ಭಾಳ ಸೊಕ್ಕ ಐತಾಡ್ರಿ ಇವ್ರಿಗೆ. ಅವ್ರು ಸೆಲೆಬ್ರೇಷನ್ ಮಾಡೋದೇನೋ, ಇದು ಸೊಕ್ಕ ಇದು ಮಾಡೋದೇನೋ, ಸ್ಟೇಟ್ಮೆಂಟ್ಗಳೇನೋ ಅವ್ರದ್ದು ಒಬ್ರಲ್ಲ ಒಬ್ರಲ್ಲ ಭಾಳ ಚೊಕ್ಕ ಮಾಡಿದ್ರು, ಬರೋಬ್ಬರಿ ಸೊಕ್ಕ ಹುಟ್ಟಗಿಡ್ಸತ್ತೆ ಹೇಳ್ಬೇಕು. ಇವತ್ತು ಮಸ್ತ್ ಆಡಿದ್ರು ನಮ್ಮ ಇಂಡಿಯಾವ್ರಂತ ನಂಬರ್ ಒನ್. ಎಲ್ಲಕ್ಕಿಂತ ಹೆಚ್ಚು ಇವತ್ತು ಕಪ್ ಗೆದ್ದು ನಾವು Asia Cup. This is our celebration day. ಇದ್ರ ಬಗ್ಗೆ ಭಾಳ ಮಾತಾಡಿ ಭಾಳ ಇದಕ್ಕೆ ಮಾಡೋದು ಬೇಕಾಗಿಲ್ಲ. ನಾವು ಗೆದ್ದೀವಿ, ಅದೇ ನಮ್ಮ ಖುಷಿ. ಈ ಖುಷಿನ ಡಬಲ್ ಡಬಲ್ ಆಕತಿ. ಇದಕ್ಕಾರ ಭಾಳ ದಿವಸ ಆದ್ಮೇಲೆ ಕಪ್ ಗೆದ್ದೀವಿ ಅಂದ್ರೆ ಏಷ್ಯಾ ಕಪ್ ಇಪ್ಪತ್ತ್ಮೂರಾಗ ಗೆದ್ದೀವಿ, ಮತ್ತು next back to back Asia Cup ಹೊಡೆದ್ವಿ. ಇದು ನಮಗೆ ಒಂಬತ್ತನೇ ಏಷ್ಯಾ ಕಪ್, ಈ ಒಂಬತ್ತನೇ ಏಷ್ಯಾ ಕಪ್ ಇದು. ಸೊ ವೆರಿ ಖುಷಿ, ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಗೈತೆ. ನಾ ಆದರೂ ಏನು ಹೇಳಕ್ಕೆ ಮಾತಿಲ್ಲ, ಆ ಪರಿ ಖುಷಿ ಐತೆ ನನಗರೆ ಇಂಡಿಯಾದವ್ರು ಆಡಿದ್ದು ರೀತಿ. ಮತ್ತು ನಾ ಇನ್ನೊಂದು ಹೇಳ್ಬೇಕಾರೆ, ಈ ಸೂರ್ಯಕುಮಾರ್ ಯಾದವ್ ಫೈನಲ್ದಾಗ ಎದಕ್ಕೆ ಹಿಂಗೆ ಆಡ್ತಾರೋ ಒಂದು ಅರ್ಥ ಆಗಲ್ತು. ಎದಕ್ಕಾರ ಈ ಎರಡು ಸಾವಿರ ಇಪ್ಪತ್ತ್ ಮೂರರ ಫೈನಲ್ ಎಷ್ಟು ಹದಿನೆಂಟು ಬಾಲ್ ಇಪ್ಪತ್ತು ಇಪ್ಪತ್ತೆಂಟು ಬಾಲ್ ಹದಿನೆಂಟು ರನ್ ಹೊಡೆದ್ರು. ಮತ್ತು ಇಲ್ಲಿ ಯಾರು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇಲ್ಲಿ ಬಂದರು ಎಷ್ಟ ಮೂರು ಬಾಲಿಗೆ ಒಂದು ರನ್ ಹೊಡೆದ್ರು. ಏಷ್ಯಾ ಕಪ್ ಫೈನಲ್ ಒಂದು ಐದು ಬಾಲಿಗೆ ಒಂದು ರನ್. ಫೈನಲ್ ಒಳಗೆ ಹಿಂಗೆ ಕೈ ಕೊಡ್ತಾರೆ ಅದು ಗೊತ್ತಾಯ್ತು ನನಗೂ. ಅಭಿಷೇಕ್ ಶರ್ಮಾ ಸಖತ್ತಾಗಿ ಇಡೀ ಸೀಸನ್ದಾಗ ಆಡಿದ್ರು ಪಾಪ. ಒಂದು ಮ್ಯಾಚ್ ಏನು ಅವ್ರು ಬಿಡ್ದಂಗೆ ನಡೀತೈತಿ. ಓಕೆ, ಏನಾದ್ರೂ ನಾವು ಕಪ್ ಗೆದ್ದಿಲ್ಲ. So we are Asian champions. ಏಷ್ಯಾದಾಗ number one team ಯಾವ್ದತ್ತ ಮತ್ತೆ ಪ್ರೂವ್ ಮಾಡಿದ್ವಿ ನಾವು. ಅವ್ರು ಯಾರು ಅವ್ರಿಗೆ ಗೊತ್ತಾಗಿದೆ, ನಮಗೂ ಇಡೀ ದೇಶಕ್ಕೆ ಗೊತ್ತೈತೆ ಅವ್ರು ಯಾರಂತೇಳಿ. ಸೊ ಭಾಳ ಹೇಳೋ ಅವಶ್ಯಕತೆ ಇಲ್ಲ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. India India team Asia Cup ಗೆದ್ದು ನಿಮ್ಗೆ ಎಷ್ಟು ಖುಷಿ ಆಗ್ತೈತೆ ವಿಡಿಯೋ ಕಾಮೆಂಟ್ ಮಾಡಿ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಸಿಗೋಣ, ಎಲ್ರಿಗೂ ನಮಸ್ಕಾರ.